ಗಾಯ್ಸ್ ಬತ್ತಿದ್ದಾರೆ ಇವಾಗ ಅಣ್ಣ ತಮ್ಮ ನೋಡಿ ಫ್ರೆಂಡ್ಸ್ ನೋಡಿ ನೋಡಿ ತಡೀರಿ ನೋಡಿ ಫ್ರೆಂಡ್ಸ್ ಇದಕ್ಕೊಂದೇ ಒಂದು ಕೊಂಡಿ ಇಲ್ಲ ನೋಡಿ ಒಂದೇ ಇರೋದು ಒಂದು ಕೊಂಡಿ ಮುಡ್ದೋಗ್ಬಿಟ್ಟಿದೆ ಫ್ರೆಂಡ್ಸ್ ಹಾಂ ಒಂದು ಕಾಲು ಫ್ರೆಂಡ್ಸ್ ನಮ್ಮ ರಾಘು ಬಾಯಿ ಹೊಡೆದು ಇರ್ದಿದ್ದಾರೆ ಇರಲಿ ಫ್ರೆಂಡ್ಸ್ ತೋರಿಸಿ ತೋರಿಸು ನೋಡಿ ಫ್ರೆಂಡ್ಸ್ ಬಿಟ್ಬಿಟ್ರು ಅವರು ಅದು ಚಿಕ್ಕುದಲ್ಲ ಫ್ರೆಂಡ್ಸ್ ನೋಡಿ ಹೋಗ್ತಿದೆ ನೋಡಿ ತಡೀರಿ ಫ್ರೆಂಡ್ಸ್ ಝೂಮಾಗಿ ತೋರಿಸ್ತೀನಿ ಝೂಮಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಹಾಂ ನೋಡಿ ಫ್ರೆಂಡ್ಸ್ ದಪ್ಪ ಇಡ್ತಿದ್ದಾರೆ ನಮ್ಮ ಲಲ್ಲಿ ಅವರು ಮಗ ತೋರಿಸ್ರಿ ನೋಡಿ ಫ್ರೆಂಡ್ಸ್ ಬೆಟ್ಟ ಗುಟ್ಟ ಎಲ್ಲ ದಾಟ್ಕೊಂಡು ಹೋಗ್ತಿದ್ದೀವಿ ಇದು ಸೀಗೇಕಾಯಿ ಅಂತೆ ನೋಡಿ ಫ್ರೆಂಡ್ಸ್ ಸಿಗೇಕಾಯಿ ಅಂತೆ ತಲೆಗೆ ಹಾಕೊಂತಾರಲ್ಲ ಅದು ಇನ್ನೂ ಬಲಿಬೇಕಂತೆ ಇದು ಇನ್ನೂ ಎಳೆದು ಈ ಕಲ್ ಕೆಳಗಡೆ ಒಂದು ಇದೆ ಅಂತೆ ಫ್ರೆಂಡ್ಸ್

ತುಂಬ ದೊಡ್ಡದು ಫ್ರೆಂಡ್ಸ್ ಅಯ್ಯೋ ನೋಡಿ ಫ್ರೆಂಡ್ಸ್ ಕ್ವಾಲಿಟಿ ಇದು ಜಿ ಟಿ ಮಸ್ಟ್ಯಾಂಗ್ సమర్తితనుడుడు నోడి ఫ్రెండ్స్ కొండికి తిట్కొం బిట ఫ్రెండ్స్ వందే వం కాల్ కిట్కొం బిట అవనే ಓ ನೋಡಿ ಫ್ರೆಂಡ್ಸ್ ಇಡ್ದು ಬಿಟ್ಟಾ ಇಡ್ದು ನೋಡಿ ತೋರ್ಸಿದ ಇಲ್ಲೋಡಾ ಫ್ರೆಂಡ್ಸ್ ಇನ್ನೂ ಒಂದು ಹಿಡ್ದಿದ್ದಾರೆ ಇಲ್ಲಿ ಹೋಗ್ತಾ ಇದ್ದೀನಿ

बो आई ने दाई तरफ बैठा मैंने सबको पक्का लगा टिका जगदा ना कडी करे के लागला येला हेल्प ನೋಡಿ ಫ್ರೆಂಡ್ಸ್ ನೋಡಿ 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 ಫ್ರೆಂಡ್ಸ್ ಎರಡು ಒಂದೇ ಕಲ್ಲಲ್ಲಿ ಎರಡು ಅಕ್ಕಿ ಏ ಎರಡು ಎಲ್ದೆ ಕಾಯಿ ಹೋಗಬೇಕು ಹೆಂಗಿದೆ ನೋಡಿ ನೋಡಿ ಫ್ರೆಂಡ್ಸ್ ಸೊಂಬೇರಿ ಅವನು ಕೆಲಸನೇ ಮಾಡೋದಿಲ್ಲ ಬಂದು ಸುಮ್ಮನೆ ಕೂತಿದ್ದಾನೆ ಫ್ರೆಂಡ್ಸ್ ಇನ್ನೊಂದು ಮರಿಯಪ್ಪ ಅವರಿಂದ अरे फ्रेंड्स, पेड़ कीट पटिया पारा जा, बजा है फ्रेंड्स खुले ले ബൈ ബൈ 1 മിനിറ്റ് ഞാൻ യോഗി വെ ബേഗ બનറെ നന്ദഓരെ തോ സോറി കൊണ്ടി ചാങ്ങ ഇട്ടന്ത ഇട്ടന്ത ചാങ്ങ ഇട്ടന്ത ബൈ ലി നോടി ഫ്രണ്ട്സ് കൊണ്ടി ശേഴ്സി എളിതന്ത ഇവക ತೋರಿಸ್ತೀನಿ ನೋಡಿ ನಿಮಗೆ ನೋಡಿ ಇಲ್ಲಿ ಹಾ കൊണ്ടി ഇട്ടന്ത ഇങ്ങോട്ട് ഇркоണാ ದೊಡ್ಡ ગઈ ഇയാക്ക ഇട്ട കൊ കൊണ്ടി ತ終わ ನೋಡಿ ഫ്രണ്ട് ഔ റിಡಿ たら ತಡಿ ಫ്രണ്ട് ತೋರಿಸ್ತೀನಿ ನಿಮಗೆ ಸಿಕ್ಕಲ್ಲ ಅಂತ ಹೇಳ್ಬಾರ್ದಪ್ಪ ನೋಡಿ ಫ್ರೆಂಡ್ಸ್ ಸುಸ್ತಾಗಿದ್ದಾರೆ ಇವಾಗ ರೆಸ್ಟ್ ಮಾಡ್ತಿದ್ದಾರೆ ಇವಾಗ ತುಂಬಾ ನೋಡಿ ಫ್ರೆಂಡ್ಸ್ ಹೆಂಗೆ ಕೂತಿದ್ದಾರೆ ಇದನ್ನಪ್ಪ ನೋಡಿ ಫ್ರೆಂಡ್ಸ್ ಎಂತ ಬಂಡೆ ಕೆಳಗಡೆ ಇಟ್ಟಿದ್ದಾರೆ ಇವೆಲ್ಲ ಹಳೆ ತಲೆಗಳು ಫ್ರೆಂಡ್ಸ್ ತೋರ್ಸೋದು ನೋಡಿ ಉಲ್ಟ ತೋರಿಸೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ